ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರೇ, ಸಚಿವರುಗಳಾದಂಥ ಎಂ ಬಿ ಪಾಟೀಲ್ ಅವರೇ, ಶಿವಾನಂದ ಪಾಟೀಲ್ ಅವರೇ, ತಿಮ್ಮಾಪುರ್ ಅವರೇ, ಎಲ್ಲ ಆತ್ಮೀಯ ಶಾಸಕ ಮಿತ್ರರೇ ಹಾಗೂ ಮಾಧ್ಯಮದ ಎಲ್ಲ ಸ್ನೇಹಿತರೇ, ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿ ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯಕ್ಕೆ ಏನು ಬಾಗಿನ ಅರ್ಪಿಸಿದ್ದೀವಿ, ಗಂಗಾ ಪೂಜೆಯನ್ನು ಮಾಡಿದ್ದೀವಿ, ಅದನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ಆಲ್ಮಟ್ಟಿ ಡ್ಯಾಮು ನೂರಕ್ಕೆ ನೂರು ತುಂಬಿದೆ. ಇದನ್ನು ಆಲ್ಮಟ್ಟಿ ಡ್ಯಾಮ್ ಅಂತ ಕೂಡ ಕರಿತೀವಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಂತ ಕೂಡ ಕರಿತೀವಿ. ನೂರಕ್ಕೆ ನೂರು ತುಂಬಿದೆ. ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಈಗ ತಲುಪಿದೆ. ನಾವು ಈಗಾಗಲೇ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಕೃಷ್ಣರಾಜಸಾಗರ ಡ್ಯಾಮ್ನ ಗಂಗಾ ಪೂಜೆಯನ್ನು ನೆರವೇರಿಸಿದ್ದೀವಿ. ಹಾಗೆಯೇ ಕಬಿನಿ ಜಲಾಶಯದ ಗಂಗಾ ಪೂಜೆಯನ್ನು ಕೂಡ ನೆಲೆಸಿದ್ದೀವಿ, ಪೂಜೆಯನ್ನು ಮೂಡಿ ಮಾಡಿದ್ದೀವಿ. ಈ ವರ್ಷ ಸಂತೋಷದ ವಿಚಾರ ಏನಪ್ಪ ಅಂತಂದ್ರೆ, ಎಲ್ಲ ಜಲಾಶಯಗಳು ಕೂಡ ತುಂಬಿದಾವೆ. ಕರ್ನಾಟಕದ ಎಲ್ಲ ಜಲಾಶಯಗಳು, ಕಬಿನಿ ಇರ್ಬೋದು, ಕಾವೇರಿ ಕೃಷ್ಣರಾಜಸಾಗರ ಇರ್ಬೋದು, ಹಾರಂಗಿ ಇರ್ಬೋದು, ಹೇಮಾವತಿ ಇರ್ಬೋದು, ಆಲ್ಮಟ್ಟಿ ಇರ್ಬೋದು, ನಾರಾಯಣಪುರ ಇರ್ಬೋದು, ತುಂಗಭದ್ರಾ ಇರ್ಬೋದು, ಮತ್ತು ಭದ್ರಾ ಜಲಾಶಯ ಇರ್ಬೋದು, ಹೀಗೆ ಎಲ್ಲ ಮೇಜರ್ ಜಲಾಶಯಗಳು ತುಂಬಿದ್ದಾವೆ. ಅಷ್ಟೇ ಅಲ್ಲ, ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಜಲಾಶಯಗಳು ಕೂಡ ತುಂಬಿದ್ದಾವೆ. ಶರಾವತಿ, ಸೂಪ, ಮಾಣಿ ಇವೆಲ್ಲ ಕೂಡ ಜಲಾಶಯಗಳು ಕೂಡ ತುಂಬಿದ್ದಾವೆ. ಇದು ಒಂದು ಈ ಎಲ್ಲ ಜಲಾಶಯಗಳು ತುಂಬಿರೋದ್ರಿಂದ ಒಂದು ನೀರಾವರಿಗೆ ನೀರಿಗೆ ತೊಂದರೆ ಆಗಲ್ಲ, ಮತ್ತು ಕುಡಿಯೋ ನೀರಿಗೆ ತೊಂದರೆ ಆಗಲ್ಲ.
ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಸಾಕಷ್ಟು ನೀರು ಸಿಗ್ತದೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಮಳೆ ಈ ಸಾರಿ ಚೆನ್ನಾಗಾಗಿರೋದ್ರಿಂದ ಎಲ್ಲೇ ಕೆರೆ ಎಲ್ಲ ಕೆರೆಗಳು ಕೂಡ ಭರ್ತಿಯಾಗಿದ್ದಾವೆ. ಅಷ್ಟೇ ಅಲ್ಲ, ಕೆರೆಗಳು ಎಲ್ಲೆಲ್ಲಿ ನೀರನ್ನು ಕೆರೆಗಳಿಗೆ ತುಂಬೋದಿಲ್ಲ ಅಂಥ ಕೆರೆಗಳಿಗೆ ನೀರನ್ನು ಬಿಟ್ಟು ಆ ಕೆರೆಗಳನ್ನೆಲ್ಲ ತುಂಬಿಸ್ತೀವಿ. ಇದರಿಂದ ಏನಾಗ್ತದೆ ಅಂತಂದರೆ ಅಂತರ್ಜಲ ಮಟ್ಟ ಏರಿಕೆ ಆಗ್ತದೆ. ಅಂತರ್ಜಲ ಮಟ್ಟ ಏರಿಕೆ ಆಗೋದ್ರಿಂದ ಬೋರ್ವೆಲ್ಗಳಿಗೆ ನೀರು ಸುಲಭವಾಗಿ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಕಾರಣದಿಂದ ಈ ವರ್ಷ ಮಳೆಗಾಲ ಚೆನ್ನಾಗಾಗಿರೋದ್ರಿಂದ ಉತ್ತಮವಾದಂಥ ಬೆಳೆನೂ ಕೂಡ ಬರ್ತದೆ ರೈತರಿಗೆ, ಜೊತೆಗೆ ಎಲ್ರಿಗೂ ನೀರು ಸಿಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಸೊ ಹಾಗಾಗಿ ಇಡೀ ರಾಜ್ಯದ ಜನ, ರೈತರು ವಿಶೇಷವಾಗಿ ಖುಷಿಯಿಂದ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ತುಂಗಭದ್ರಾ ಡ್ಯಾಮನ್ನು ಕೂಡ ನಾವು ಪೂಜೆ ಮಾಡಬೇಕು ಅಂತ ಡೇಟನ್ನು ನಿಗದಿ ಮಾಡಿದ್ದು. ಆದರೆ ಹತ್ತೊಂಬತ್ತನೇ ಗೇಟು ಕಳಚೋದ್ರಿಂದ ನಾವು ತುಂಗಭದ್ರಾ ಡ್ಯಾಮನ್ನು ಪೂಜೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತು ಇನ್ನು ಕೆಲವೇ ದಿನಗಳಲ್ಲಿ ತುಂಗಭದ್ರಾ ಡ್ಯಾಮ್ ತುಂಬಿಕೊಳ್ತದೆ, ಅದನ್ನು ಕೂಡ ಪೂಜೆ ಮಾಡ್ತೀವಿ ಅಂತಕ್ಕಂಥದ್ದು. ಯಾಕಂದರೆ ಮೂವತ್ತೈದು ಟಿ ಎಮ್ ಸಿ ನೀರು ಹೊಟ್ಟೋಗ್ಬಿಟ್ಟದೆ ತುಂಗಭದ್ರಾ ಡ್ಯಾಮ್ನಿಂದ. ಸುಮಾರು ಹತ್ತೊಂಬತ್ತನೇ ಗೇಟು ಕಿತ್ತೋಗಿ ಚೈನ್ ಕಟ್ಟಾದದ್ರಿಂದ, ಆ ಗೇಟು ಕೊಚ್ಕೊಂಡು ಹೋದದ್ರಿಂದ ನೀರು ಜಾಸ್ತಿ ಹೋಯಿತು. ನೀರು ನಾವು ಒಂದು ಅರುವತ್ತು ಟಿ ಎಮ್ ಸಿ ನೀರು ಹೋಗ್ತದೆ ಅಂತ ಲೆಕ್ಕ ಹಾಕಿತ್ತು. ಆದರೆ ಸದ್ಯ ಅದೃಷ್ಟವಶಾತ್ ಮೂವತ್ತೈದು ಮೂವತ್ತರಿಂದ ಮೂವತ್ತೈದು ಟಿ ಎಮ್ ಸಿ ನೀರು ಮಾತ್ರ ವ್ಯಯ ಆಗಿರೋದು, ನದಿನಲ್ಲಿ ಹೋಗಿ ಸೇರಿ ಹೋಗಿರೋದು. ಇನ್ನು ಉಳಿದಂಥ ನೀರು ಶೇಖರಣೆ ಆಗಿದೆ. ಮತ್ತು ಇವತ್ತು ಕೂಡ ಸುಮಾರು ಎಪ್ಪತ್ತು ಟಿ ಎಮ್ ಸಿಗೂ ಹೆಚ್ಚು ನೀರಿದೆ. ಎಪ್ಪತ್ತ ಎಪ್ಪತ್ತ ಎಂಟು ಟಿ ಎಮ್ ಸಿ ನೀರಿದೆ. ಸೊ ಅದರ ಕೆಪಾಸಿಟಿ ಇರ್ತಕ್ಕಂಥದ್ದು ನೂರೈದು ಟಿ ಎಮ್ ಸಿ ನೀರು. ಕೆಪಾಸಿಟಿ ಇರ್ತಕ್ಕಂಥದ್ದು ನೂರೈದು ಟಿ ಎಮ್ ಸಿ. ಆ್ಯಕ್ಚುಲಿ ನೂರ ಮೂವತ್ತು ಟಿ ಎಮ್ ಸಿ. ಆ ನೂರ ಮೂವತ್ತು ಟಿ ಎಮ್ ಸಿನಲ್ಲಿ ಹೂಳು ತುಂಬ್ಕೊಂಡಿರೋದ್ರಿಂದ ಈಗ ನೂರೈದು ಟಿ ಎಮ್ ಸಿ ಮಾತ್ರ ಅದರ ಕೆಪಾಸಿಟಿ ಇರ್ತಕ್ಕಂಥದ್ದು. ಈಗಾಗಲೇ ಬೆಳೆಗಳಿಗೆ ನೀರು ಕೊಟ್ಟಿದ್ದೀವಿ. ಒಂದು ಬೆಳೆ ಮಾಡಲಿಕ್ಕೆ ತೊಂಬತ್ತು ಟಿ ಎಮ್ ಸಿ ನೀರು ಬೇಕು. ಅದು ಆ, ಕರ್ನಾಟಕ, ಆಂಧ್ರ, ತೆಲಂಗಾಣ ಈ ಮೂರು ರಾಜ್ಯಗಳಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಪ್ರಾಜೆಕ್ಟ್ ಅದು. ಸೊ ಹಾಗಾಗಿ ನನಗೆ ಭರವಸೆ ಇದೆ, ಯಾಕಂದ್ರೆ ಈಗಲೂ ನಲವತ್ತು ಟಿ ಎಂ ಸಿಗಿಂತ ಎಷ್ಟು
ಸರ್, ಇನ್ನು ನಮಗೆ ಇಪ್ಪತ್ತು ಟಿ ಎಮ್ ಸಿ ಬಂದರೆ ಸರ್, ಸುಮಾರು ತೊಂಬತ್ತು ಪರ್ಸೆಂಟು ತೊಂಬತ್ತೈದು ಪರ್ಸೆಂಟ್.
ಹಾ ಇನ್ನು ಇತ್ತ ಇಪ್ಪತ್ತು ಟಿ ಎಂ ಸಿ ನೀರು ಬಂದರೆ ನೀರು ಬಂದರೆ ತೊಂಬತ್ತೈದು ಪರ್ಸೆಂಟ್ ಅಷ್ಟು ನೀರು ಶೇಖರಣೆ ಆಗ್ತದೆ. ಅದರಿಂದ ರೈತರಿಗೆ ಯಾವುದೇ ತೊಂದರೆ, ನಮ್ಗೆ ಆತಂಕ ಇದ್ದದೇನಪ್ಪ ಅಂತಂದ್ರೆ ನೀರು ಹೋಗ್ಬಿಟ್ರೆ ರೈತರಿಗೆ ನೀರು ಸಿಗೋದಿಲ್ಲ ಅಂತಕ್ಕಂಥ ಆತಂಕ ಇತ್ತು. ರೈತರಿಗೂ ಕೂಡ ಈ ಆತಂಕ ಇತ್ತು. ನನಗೆ ಭರವಸೆ ಇತ್ತು, ಯಾಕಂತ ನನಗೆ ಭರವಸೆ ಇತ್ತು ಪುನಃ ಮಳೆ ಬರ್ತದೆ, ನೀರು ತುಂಬುತ್ತೆ, ತುಂಗಭದ್ರಾ ಡ್ಯಾಮ್ ತುಂಬುತ್ತದೆ ಅಂತಕ್ಕಂಥದ್ದು. ಕನ್ನಯ್ಯ ನಾಯ್ಡು ಅನ್ನೋರು ಇದರ ಎಕ್ಸ್ಪರ್ಟು, ನೀರಾವರಿ ಈ ಡ್ಯಾಮ್ಗಳ ಎಕ್ಸ್ಪರ್ಟು. ಅವರು ಅದನ್ನ ಬಂದು ನಾಲ್ಕು ದಿನಗಳಲ್ಲಿ, ಮೂರ್ನಾಲ್ಕು ದಿನಗಳಲ್ಲಿ ಅದನ್ನು ಮಾಡಿ ಗೇಟನ್ನು ಅಳವಡಿಸಿ ನೀರು ಪೋಲಾಗದ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ನಾನು ಕನ್ನಯ್ಯ ನಾಯ್ಡು ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ನಮ್ಮೆಲ್ಲ ಇಂಜಿನಿಯರ್ಗಳಿಗೆ, ಸಂಬಂಧಪಟ್ಟಂಥ ಎಲ್ಲ ನಮ್ಮ ಇಲಾಖೆಯ ನೀರಾವರಿ ಇಲಾಖೆಯ ಇಂಜಿನಿಯರ್ಗಳಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಜಿಲ್ಲಾ ಮಂತ್ರಿಗಳು ಅವ್ರಿಗೂ ಕೂಡ ವಿಜಯನಗರ ಮತ್ತು ಕೊಪ್ಪಳ ಜಿಲ್ಲಾ ವಿ ಜಿಲ್ಲಾ ಮಂತ್ರಿಗಳ ಮಾಡ್ತೇನೆ. ಮತ್ತು ಇಲ್ಲಿ ಆಲ್ಮಟ್ಟಿದಲ್ಲಿ ಇದು ಎರಡನೇ ಹಂತದ್ದು ಇದು ಬಂದಿದೆ, ಎಂಥದ್ದು ಎರಡನೇ ನ್ಯಾಯಾಧೀಕರಣದ್ದು ತೀರ್ಪು ಬಂದಿದೆ. ಅದರ ಪ್ರಕಾರ ನೂರ ಮೂವತ್ತು ಟಿ ಎಮ್ ಸಿ ನೀರು ನಮಗೆ ಹೆಚ್ಚುವರಿಯಾಗಿ ಸಿಗ್ತದೆ. ಆ ನೂರ ಮೂವತ್ತು ಟಿ ಎಮ್ ಸಿ ನೀರು ಸಿಗಬೇಕಾದ್ರೆ ಡ್ಯಾಮ್ನ ಎತ್ತರವನ್ನು ಹೆಚ್ಚು ಮಾಡಬೇಕಾಗ್ತದೆ. ಐನೂರ ಹತ್ತೊಂಬತ್ತು ಪಾಯಿಂಟ್ ಆರರಿಂದ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಎರಡು T M C I mean ಎತ್ತರಕ್ಕೆ, ಮೀಟರ್ ಎತ್ತರಕ್ಕೆ ಡ್ಯಾಮನ್ನು ತಗೊಂಡು ಹೋದಾಗ ಮಾತ್ರ ಆಗ್ತದೆ. ಸೊ ಅದು ಮಾಡಲಿಕ್ಕೆ ನೋಟಿಫಿಕೇಶನ್ ಮಾಡಿಲ್ಲ ಕೇಂದ್ರ ಸರ್ಕಾರ. ಎರಡನೇ ನ್ಯಾಯಾಧೀಕರಣದ ತೀರ್ಪೇನು ಬಂತು, ಬ್ರಿಜೇಶ್ ಕುಮಾರ್ ಅವ್ರದ್ದು ತೀರ್ಪು ಬಂದ ಮೇಲೆ ನೋಟಿಫಿಕೇಶನ್ ಆಗಲಿಲ್ಲ. ಇನ್ನು ಮೀನ್ ವೈಲ್ ಕೋರ್ಟ್ನ ಮುಂದೆ ಹೋಗ್ಬಿಟ್ಟಿದೆ. ಈಗಲೂ ಕೂಡ ಕೇಂದ್ರ ಸರ್ಕಾರ ಅವರು ಆಂಧ್ರದವ್ರನ್ನ, ತಮಿಳ್ ತೆಲಂಗಾಣದವ್ರನ್ನ ಕರೆದು, ಮಹಾರಾಷ್ಟ್ರದವ್ರನ್ನ ಕರೆದು, ನಮ್ಮನ್ನ ಕರೆದು ಇತ್ಯರ್ಥ ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನೋಟಿಫಿಕೇಶನ್ ಆಗದೇನೆ ನಾವು ಡ್ಯಾಮನ್ನ ಎತ್ತರ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಇದು ಪರಿಸ್ಥಿತಿ ಇರ್ತಕ್ಕಂಥದ್ದು. ನಾವು ರಿಹ್ಯಾಬಿಟೇಷನ್ ಮಾಡಲಿಕ್ಕೆ ತಯಾರಾಗಿದ್ದೀವಿ. ನಮ್ಮ ಸರ್ಕಾರ ತಯಾರಾಗಿದೆ, ಹಿಂದೆನೂ ತಯಾರಾಗಿತ್ತು, ಈಗಲೂ ತಯಾರಾಗಿದೆ. ಆ ಕಾಲದಲ್ಲಿ ನಾವಿದ್ದಾಗಲೇ ಎಸ್ಟಿಮೇಟ್ ಮಾಡಿಸಿದ್ದು ಸುಮಾರು ಐವತ್ತ ಒಂದು ಐವತ್ತೆರಡು ಸಾವಿರ ಕೋಟಿ ರೂಪಾಯಿನಷ್ಟು ಅಲ್ಲ, Fifty one thousand crores ಅಷ್ಟು ಆಗ್ತದೆ ಅಂತ ಹೇಳಿ ನಾವು ಲೆಕ್ಕಾಚಾರ ಮಾಡಿದ್ದು.
Fifty one thousand crores.
ಈಗ ಅದು ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಕೋಟಿ ರೂಪಾಯಿ ಆಗ್ಬೋದು, ಸುಮಾರು ಒಂದು ಲಕ್ಷ ಹತ್ತತ್ರ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
Lakh ಒಂದು ಲಕ್ಷ ಕೋಟಿ ಆಗುತ್ತೆ.
ನಾವು ಅದನ್ನು ಮಾಡಿದ್ರೆ ಅದಕ್ಕೋಸ್ಕರನೇ ಪ್ರತಿ ವರ್ಷ ನೀರಾವರಿಗೆ ನಾವು ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿ ಐದು ವರ್ಷದಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ಖರ್ಚು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದನ್ನು ಮಾಡಲಿಕ್ಕೆ ನೋಟಿಫಿಕೇಶನ್ ಆಗಬೇಕು. ಕೇಂದ್ರ ಸರ್ಕಾರ, ನಾನು ಒತ್ತಾಯ ಮಾಡ್ತೀನಿ ಕೇಂದ್ರ ಸರ್ಕಾರಕ್ಕೆ, ಅವ್ರನ್ನ ತಪ್ಪು ಒಂದು ಪ್ರಧಾನಮಂತ್ರಿಗಳು ಒಂದು ಮೀಟಿಂಗ್ ಕರೆದು ಇದನ್ನು ಮಾಡಿದ್ರೆ ನಾವು ಐನೂರ ಇಪ್ಪತ್ನಾಲ್ಕು ಎತ್ತರಕ್ಕೆ ತಗೊಂಡು ಹೋಗ್ಲಿಕ್ಕೆ, ಮೀಟರ್ ಎತ್ತರಕ್ಕೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಹೆಚ್ಚು ರೈತರಿಗೆ, ಯಾಕಂತಂದರೆ
ಈಗ one twenty three T M C ಇರ್ತಾರೆ, ಟೂ ಆಗುತ್ತೆ. ಹೆಚ್ಚುವರಿಯಾಗಿ ಫೈವ್ ಲ್ಯಾಕ್ ತರ್ಟಿ ಕ್ರೋರ್ಸ್.
ನಾವು ನೂರ ಮೂವತ್ತು ಟಿ ಎಂ ಸಿ ನೀರಿನ ಬಳಕೆ ಆಗ್ತದೆ. ಆಲ್ಮಟ್ಟಿ ಜಲಾಶಯದಿಂದ ಸುಮಾರು ಐದು ಲಕ್ಷದ ಒಂಬತ್ತು ನಾಲ್ಕು ಲಕ್ಷ ಹೆಕ್ಟೇರ್, ಅಂದರೆ ಹದಿನಾಲ್ಕು ಲಕ್ಷದ ಆರು ಎಂಟು ಲಕ್ಷ ಎಕರೆ, ಅಷ್ಟು ಎಕರೆಯಷ್ಟು ನೀರಾವರಿಗೆ ನೀರು ಸಿಗ್ತದೆ.
ಸುಮಾರು ಹನ್ನೆರಡು.
ಸೊ ಈಗಾಗಲೇ ನಾವು ಹದಿನಾರು ಲಕ್ಷದ ನಲವತ್ತೇಳು ಸಾವಿರ ಕೃಷ್ಣ ಮಲ್ದಂಡೆ ಯೋಜನೆ ಒಂದು ಎರಡರ ಪ್ರಕಾರ, ತೀರ್ಪು ಯು ಕೆ ಪಿ ಒಂದು ಎರಡರ ಪ್ರಕಾರ ನೂರ ಎಪ್ಪತ್ತ್ಮೂರು ಟಿ ಎಂ ಸಿ ನೀರು ಅದನ್ನು ಬಳಸ್ಕೊಂಡು ಹದಿನಾರು ಹದಿನಾರು ಸಾವಿರದ ನಲವತ್ತೇಳು ಸಾವಿರ ಹೆಕ್ಟೇರ್ ಆಗ್ತದೆ. ನೂ ಅದನ್ನು ಐನೂರ ಇಪ್ಪತ್ನಾಲ್ಕು ಮೀಟ್ರಿಗೆ ಏರಿಸಿದ್ರೆ ಮತ್ತೆ ಹದಿನಾಲ್ಕು ಲಕ್ಷದ ಆರು ಆರು ಎಂಟು ಸಾ ಲಕ್ಷ ಎಕರೆ ಆಗ್ತದೆ ನೀರಾವರಿ.
ಸೊ ಇದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಸೊ ಇದು ಇವತ್ತು ನಾವು ಬಹಳ ಸಂತೋಷದಿಂದ ಇವತ್ತು ನಾನು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಎಲ್ಲ ಶಿವಾನಂದ್ ಅವರು, ಎಂ ಬಿ ಪಾಟೀಲ್ ಅವರು, ತಿಮ್ಮಾಪುರ ಅವರು, ನಮ್ಮ ಎಲ್ಲ ಎಮ್ ಎಲ್ ಎಗಳು ಕೂಡ ಎಲ್ಲರೂ ಸೇರಿ ಗಂಗಾ ಪೂಜೆಯನ್ನು ನೆರವೇರಿಸಿದ್ದೀವಿ. ಅದು ಪ್ರತಿ ವರ್ಷನೂ ಕೂಡ ತುಂಬಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಸರ್, ಆಮೇಲೆ ಒಂದು ಜನಪ್ರತಿನಿಧಿಗಳ ಸಭೆ ಕರಿತೀವಿ ಅಂತ ಹೇಳಿದ್ರಿ.
ಆಮೇಲೆ ಬೆಂಗಳೂರಿನಲ್ಲಿ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಬಾಗಲಕೋಟೆ, ಬಿಜಾಪುರ, ಯಲಬುರ್ಗಾ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಇವರೆಲ್ಲರದು,
ಬಳ್ಳಾರಿ ಬರಂಗಿಲ್ಲ, ಗುಲ್ಬರ್ಗ ಗುಲ್ಬರ್ಗ ಬರ
ಗುಲ್ಬರ್ಗ, ಯಾದಗಿರಿ, ಇವರೆಲ್ಲರದು ಕೂಡ ಸಭೆ ಕರಿತೀವಿ. ಸಭೆಯಲ್ಲಿ ನಾವು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ, ರಿಹ್ಯಾಬಿಲಿಟೇಷನ್ ಬಗ್ಗೆ ಮತ್ತು ಐನೂರ ಇಪ್ಪತ್ನಾಲ್ಕು ಮೀಟರ್ಗೆ ಎತ್ತರಿಸೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್ ಸರ್ ತಾವು ಕಳೆದ ವಾರ ಆ, ಕಳೆದ ವರ್ಷ ಬಾಗಿನಾರ್ಪಣೆಗೆ ಬಂದಾಗ ಕೃಷ್ಣಾ ನ್ಯಾಯಾಧೀಕರಣದ ಒಂದೇನು ವ್ಯಾಜ್ಯ ಇದೆ ಸುಪ್ರೀಂ ಕೋರ್ಟ್ನಲ್ಲಿ, ಅಲ್ಲಿ ನಾವು day by day hearing appeal ಮಾಡಿಕೊಂಡು ಶೀಘ್ರವಾಗಿ ಅದನ್ನು ನಾವು ಬಗೆಹರಿಸ್ತೇವೆ ಅಂತ ಹೇಳಿದ್ವಿ. ಅಲ್ಲಿಂದ ಇಲ್ಲಿವರೆಗೆ ಅದು ಯಾವುದೇ ಕೆಲಸ ಆಗಿಲ್ಲ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಈಗ ಕಳೆದ ವರ್ಷ ಹೇಳಿದ್ದದ್ದು ನಿಜ, ನಾನು ಈ ಥರ ಹೇಳಿರಲಿಲ್ಲ. ನಾವು ಒತ್ತಡ ಹಾಕ್ತೀವಿ ಅಂತ ಈಗೇನು ಹೇಳಿದ್ದೀನಿ ಅದನ್ನೇ ಹೇಳಿದ್ದೆ ನಾನು.
ಡೇ ಬೈ ಡೇ ಹಿಯರಿಂಗ್ ಅಂತ ಹೇಳಿದ್ರಿ
ಯಾಕೆಂದರೆ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಒತ್ತಡ ಹಾಕೋದ್ರ ಜೊತೆಗೆ ಪ್ರಧಾನಮಂತ್ರಿಗಳ ಮೇಲೂ ಕೂಡ ಒತ್ತಡ ಹೇರ್ತೀವಿ ಅಂತ ಹೇಳಿದ್ದೆ.
ಸರ್, ಈಗ ತಾವು ಸರ್ ಹೇಳಿದ್ರು ಮೇಕೆದಾಟಿನ ಬಗ್ಗೆ ಸಮಾನಾಂತರ ಜಲಾಶಯ ಮಾಡ್ತೀವಿ ಅಂತ ಹೇಳಿ, ತುಂಗಭದ್ರಕ್ಕೂ ಸಮಾನಾಂತರ ಜಲಾಶಯ ಮಾಡ್ತೀವಿ ಅಂತ ಹೇಳಿದ್ರು. ಈ ಎರಡೂ ಜಲಾಶಯದಲ್ಲಿ ಆಲಿಮೆಟ್ಟಿ ಮತ್ತು ಆಲಿಮೆಟ್ಟಿ ಮತ್ತು ನಾರಾಯಣಪುರದಲ್ಲಿ ಈಗಾಗಲೇ ಹೂಳು ತುಂಬಿಕೊಂಡಿದೆ. ಇಲ್ಲೂ ಕೂಡ ಸಮಾನಾಂತರ ಜಲಾಶಯದ ಪ್ರಸ್ತಾವನೆ ತಮ್ಮ ಮುಂದಿದೆಯಾ ನಮ್ಮ ಶಾಸಕರುಗಳದ್ದು?
ಇಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ ಎಷ್ಟು ಹೂಳು ತುಂಬಿಕೊಂಡಿದೆ, ಎಷ್ಟು ನೀರು ಕಡಿಮೆ ಆಗಿದೆ, ಎಷ್ಟು ಜನ ರೈತರಿಗೆ ನೀರು ಕೊಡೋಕ್ಕಾಗಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಸರ್, ಈಗ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸ್ಬೇಕು ಅನ್ನೋದು ಕಳೆದ ವರ್ಷ ಹೇಳಿದ್ರೆ ಈ ವರ್ಷ.
ಸರ್.
ಏ ಮೈಕ್ ಈ ಥರ ಮಾತಾಡಪ್ಪ.
ಸರ್, ಕಳೆದ ವರ್ಷನೂ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸ್ಬೇಕಂತ ಹೇಳಿ ತಾವು ಹೇಳಿದ್ರಿ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒತ್ತಡ ಹಾಕುವುದು ಯಾವ ರೀತಿ, ನಿಯೋಗ ಇಡುವುದಾಗಬಹುದು ಅಥವಾ ಕೇಂದ್ರ ಸಚಿವರ ಜೊತೆ?
ನಾವು ಅನೇಕ ಸಾರಿ ಭೇಟಿ ಮಾಡಿದ್ದೀವಿ, ನಾನು ಭೇಟಿ ಮಾಡಿದ್ದೀನಿ, ನಾವು ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿದ್ರು, ನಾವಿಬ್ಬರು ಜಾಯಿಂಟಾಗಿ ಭೇಟಿ ಮಾಡಿದ್ದೀವಿ.
ನಾವು ಇದನ್ನು ನೋಟಿಫಿಕೇಶನ್ ಹೊರಡಿಸ್ ಮಾಡಿಸ್ರಿ, ಎಲ್ಲ ಕರೆದು ಮಾತಾಡಿ ಅಂತೆಲ್ಲ ಪ್ರಧಾನಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಭೇಟಿ ಮಾಡಿ ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ.
ಸರ್, ಈಗ ನೋಟಿಫಿಕೇಶನ್ ಆದ ನಂತರ ನೀವು ಜಲಾಶಯ ಎತ್ತರಿಸಬೇಕು ಕರೆ. ಆದ್ರೆ ಇದಕ್ಕಿಂತ ಪೂರ್ವದಲ್ಲಿ ಆ, ಪುನರ್ವಸತಿ, ಪುನರ್ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಬೇಕು. ಕಳೆದ ಒಂದು ವರ್ಷದ ನಿಮ್ಮ ಅವಧಿಯಲ್ಲಿ ಆ, ಪುನರ್ವಸತಿ, ಪುನರ್ನಿರ್ಮಾಣ ಮತ್ತು ಭೂ ಸ್ವಾಧೀನಕ್ಕೆ ಖರ್ಚು ಮಾಡಿರ್ತಕ್ಕಂಥದ್ದು ಕೇವಲ ಒಂಬೈನೂರ ನಲವತ್ತು ಕೋಟಿ ರೂಪಾಯಿ. ಹಾಗಾದ್ರೆ ಯಾವಾಗ ಇದು ಮುಕ್ತಾಯ ಆಗೋದು?
ಈಗ
ಆ ಪುನರ್ವಸತಿ ಪುನರ್ನಿರ್ಮಾಣ ಆದ ನಂತರವೇ ನೀವು ಜಲಾಶಯ ಎತ್ತರಿಸಕ್ಕೆ ಸಾಧ್ಯ.
ನಾವು ಪುನರ್ವಸತಿ ಪುನರ್ನಿರ್ಮಾಣ ಮಾಡ್ತಕ್ಕಂಥದ್ರ ಬಗ್ಗೆ ಈಗಾಗಲೇ ನಾವು ಇದ್ದೀವಿ, ನಾವು ಅದ್ರ ಬಗ್ಗೆ ಕ್ರಮ ತಗೋತಾ ಇದ್ದೀವಿ. ಈಗ ಒಟ್ಟು ಖರ್ಚಾಗಿರ್ತಕ್ಕಂಥ ಹಣ ಇಲ್ಲಿವರೆಗೆ ಎಷ್ಟು
ಐವತ್ತಾರು ಸಾವಿರ.
ನಡು ಇಲ್ಲಿವರೆಗೆ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ಇಲ್ಲಿವರೆಗೆ ಖರ್ಚು ಮಾಡಿ, ಹದಿನೆಂಟು ಸಾವಿರದ ಒಂಬೈನೂರು ಕೋಟಿ ಅಲ್ಲ, ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿ ಖರ್ಚು ಮಾಡಿದ್ದೀವಿ. ಅದು ಕಾಮಗಾರಿಗಳಿಗೆ ಆರ್ ಅಂಡ್ ಆರ್ಗಾಗಿ ಮೂರು ಸಾವಿರದ ನಾನ್ನೂರ ಐವತ್ತಾರು ಕೋಟಿ, ಭೂ ಸ್ವಾಧೀನಕ್ಕೆ ಮೂರು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ, ಇಷ್ಟು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ.
ಸರ್ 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 ಹಾಂ ಸರ್, ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಸರ್, ಸರ್ ಕಳೆದ ವರ್ಷ ತಾವು ಬಾಗಿಲಾರ್ಪಣೆ ಮಾಡಕ್ಕೆ ಬಂದಂಥ ಸಂದರ್ಭದಲ್ಲಿ ಅವಳಿ ಜಲಾಶಯಗಳಲ್ಲಿ ನೀರಿನ ಹಂಚ ಮರು ಹಂಚಿಕೆ ಕುರಿತು ರೈತರು ಕೇಳಕತ್ತಿದ್ರು ಸರ್.
ಹೇಳಪ್ಪ.
ಆದ್ರೆ ಆ ಕುರಿತು ಇನ್ನೂ ತೀರ್ಮಾನ ಆಗಿಲ್ಲ. ಬಸವಸಾಗರ ಮತ್ತು ಶಾ ಅವಳಿ ಜಲಾಶಯಗಳಲ್ಲಿ ನೀರು ಮರು ಹಂಚಿಕೆ ಆಗ್ಬೇಕಂತ ರೈತರ ಬೇಡಿಕೆ ಐತೆ ಸರ್. ಈ ಕುರಿತು ಏನು ಹೇಳ್ತೀರಿ?
ಮರು ಹಂಚಿಕೆ ಮಾಡಕ್ಕೆ ಬರಲ್ಲ ಸರ್, ಪ್ರಾಜೆಕ್ಟ್ ವೈಸ್
ಅದು
ಆಲ್ರೆಡಿ ಆಗ್ಬಿಟ್ಟಿದೆ.
ಬಡಂಗಿಲ್ಲ ಸರ್. ಪ್ರಾಜೆಕ್ಟ್ ವೈಸ್ ಇದು sir.
Allocation A scheme A ಮತ್ತು ಬಿ ಎರಡು ಆಗೋ B
A scheme A, scheme B ಎರಡು ಇದ್ದಾವೆ. ಆ ಎರಡರಲ್ಲಿ ನಾವು ನೀವು ಹೇಳೋ ರೀತಿಯಲ್ಲಿ ಮಾಡೋಕ್ಕಾಗೋದಿಲ್ಲ.
ಎರಡು
ಆಮೇಲೆ ಪ್ರೊಜೆಕ್ಟ್ ಮೂರನೇ ಹಂತದಲ್ಲೂ ಕೂಡ ಪ್ರಾಜೆಕ್ಟ್ ಪ್ರಾಜೆಕ್ಟ್ ವೈಸ್ ಅಲೋಕೇಶನ್ ಆಗಿದೆ. ಮುಳವಾಡಿಗೆ.
ಪ್ರಾಜೆಕ್ಟ್ ವೈಸ್ ಮೂರನೇ ಹಂತದಲ್ಲಿ ಅಲೋಕೇಶನ್ ಆಗಿದೆ.
Project wise allocation ಮಾಡಿದ್ರು Government of Karnataka it can be waived. ಯಾಕಪ್ಪ ಅಂದ್ರೆ
ಏ ಮೈಕ್ ಇದ್ದ ಮೈಕ್ ತಗೊಂಡು ಮಾತಾಡ್ರಪ್ಪ.
ಸರ್ ಸರ್ ಇಂಥ ನೂರು siddaramaiah ಬಂದ್ರು ಕುಮಾರಸ್ವಾಮಿನ ಬರ್ಸಕ್ಕಾಗಲ್ಲ.
ಸರ್ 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 ಈ ಸಂಬಂಧಪಟ್ಟದ್ದು ಹೇಳ್ತಾ ಇದ್ದೀನಿ
ಈಗ ಕುಮಾರಸ್ವಾಮಿ ಕುಮಾರಸ್ವಾಮಿಗೆ ನೂರು siddaramaiah ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರ ಅವರು, ಅಲ್ವಾ?
ಸರ್.
ಆ ನೂರು siddaramaiah ಬಂದರು ಅರೆಸ್ಟ್ ಮಾಡೋಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.
ಸರ್, ಈಗ ಮೂಡ ಪ್ರಕರಣ siddaramaiah ಅವರು ಹೆದರಿದ್ದಾರೆ, ನಾನು ಹೆದರಿಲ್ಲ ಅಂತ ಹೇಳಿದ್ದಾರೆ.
ಆ
ಮೂಡಾ ಪ್ರಕರಣದಲ್ಲಿ siddaramaiah ಅವರು ಹೆದರಿದ್ದಾರೆ, ನಾನು ಹೆದರಿಲ್ಲ.
ಸರ್ ಸರ್ ಈ ನೀರಾವರಿದು ದಯವಿಟ್ಟು
ಈಗ ಎದುರ್ಕೊಂಡಿರೋದ್ರಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕೊಳ್ಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಗಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಭೇಟಿ ಮಾಡಿದ್ರು.
ಸರ್, ಲೇಔಟ್ ಲೇಔಟ್ ನಿರ್ಮಾಣದ ಆದ ನಂತರ ಮೊದಲಕ್ಕಿಂತ ಮುಂಚೆ ಅಂದ್ರೆ ಕೃಷಿ ಭೂಮಿ ಅಂತೇಳಿ ಖರೀದಿ ಮಾಡಿದ್ದಾರೆ ನಿಮ್ಮ ಪತ್ನಿಯವ್ರ ಸಹೋದರ ಅಂತ ಹೇಳ್ತಾ ಇದ್ದಾರೆ ಸರ್.
ನಾನು ಈಗ ಕಮಿಷನ್ ಮಾಡಿದ್ದೀನಿ, ನಾನು ಕಮಿಷನ್ ಎಂಕ್ವೈರಿ ಮಾಡಿ ಸತ್ಯ ಗೊತ್ತಾಗತ್ತಲ್ವ? ಕಮಿಷನ್ ಕೆಲಸ ಏನು? ಫ್ಯಾಕ್ಟ್ಸ್ ಫೈಂಡಿಂಗ್, ಫ್ಯಾಕ್ಟ್ಸ್ ಎಲ್ಲ ನೋಡ್ಲಿ ಅವರು. ಆ ಕುಮಾರಸ್ವಾಮಿ ಹೇಳದೆ ಸತ್ಯನಾ? ಕುಮಾರಸ್ವಾಮಿ ಯಾವಾಗಲೂ hit and run,
ಹಾಗೆ ಸುಳ್ಳ
ಸರ್, ಈಗ ತಾವು
hit and run case ಅವರು.
ಸುಳ್ಳ ಸರ್ ಹಾಗಿದ್ರೆ
ಸರ್, ಈಗ ನನ್ನ ಅವರ ವರದಿ ನಾ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ. ಹಾಗಾಗಿ ಇದು ನನ್ನ ಪ್ರಾಸಿಕ್ಯೂಷನ್ ನೋಟಿಫಿಕೇಶನ್ ಯಾವ ರೀತಿ
ನೋಡಪ್ಪ, ನನ್ನ ಮೇಲೆ what offence that I have committed? ಏನಾದ್ರು ಎಂಕ್ವೈರಿ ನಡೆದಿದೆಯಾ ನನ್ನ ಮೇಲೆ? ಒಂದು ರಿಪೋರ್ಟ್ ಇದೆಯಾ? ಅಥವಾ ನಾನು ಆದೇಶ ಮಾಡಿರತಕ್ಕಂಥದ್ದು ಇದೆಯಾ? ಲೆಟರ್ ಬರೆದಿರೋದು ಇದೆಯಾ? ಏನೂ ಇಲ್ಲ. ಏನಾದ್ರು ಇದೆಯೇನ್ರಿ? ನೀವು ಹೇಳಿಯಪ್ಪ ನೋಡೋಣ, ಯಾವ್ದಾದ್ರು ತೋರಿಸಿ ಒಂದು ಏನಾರು.
ಪ್ರಭಾವ ಬೀರಿದ್ದೀರ ಅನ್ನೋದು, ಪ್ರಭಾವ ಬೀರಿದ್ದೀರಿ.
ಆ ಏನು ಪ್ರಭಾವ ಹೆಂಗ್ ಬೀರ್ತೀನಿ? ನಾನು ಮಿನಿಸ್ಟರ್ ಆಗಿದ್ನಾ? ಆ ಚೀಫ್ ಮಿನಿಸ್ಟರ್ ಇದ್ನಾ?
ಮಾಜಿ ಸಿ ಎಂ ಮಾಜಿ ಸಿ ಎಂ ಇದ್ರು.
ಆ ಥರ ಹೇಳ್ತಾರ್ರಿ, ಹಿಟ್ ಅಂಡ್ ರನ್ ಕೇಸ್ ಅಲ್ವಾ? ಕುಮಾರಸ್ವಾಮಿ ಯಾವರು ಏ ಇಲ್ಲಿ ಅಸೆಂಬ್ಲಿ ಒಳಗಡೆ ಇಲ್ಲಿ ಎಂತದು ಎಂತ ಪೆನ್ ಅದು?
ಸರ್, ಈಗ ವೈಟ್ನರ್ ಹಾಕಿ Pen drive
pen drive. ಎಲ್ಲಪ್ಪ ಪೆನ್ ಡ್ರೈವು?
ಅಲ್ಲ ಸರ್, ಮೂರನೇ ಸ್ಟೇಜ್
ಪೆನ್ ಡ್ರೈವ್
ಮೂರನೇ ಸ್ಟೇಜ್ನಲ್ಲಿ
ಯಾವತ್ತು ಕೂಡ ಯಾವ ಅಲಿಗೇಷನ್ ಕೂಡ ಲಾಜಿಕಲ್ ಎಂಡ್ಗೆ ಇವತ್ತುವರೆಗೆ ಕುಮಾರಸ್ವಾಮಿ ತಗೊಂಡು ಹೋಗಿಲ್ಲ. ನನ್ನ ಹತ್ರ ದಾಖಲಾತಿ ಇದೆ, ದಾಖಲಾತಿ ಇದೆ, ಬಿಡಪ್ಪ.
ಸರ್
ಏ ಯಾರ
ದಯವಿಟ್ಟು
ಸರ್ ಈಗ ಮೂರ್
ಸುಮ್ಮನೆ
ಇಲ್ಲ, ಇಲ್ಲಿ ಪತ್ರಕರ್ತರು ದಯವಿಟ್ಟು ಅವ್ರು ಮಾತ್ರ ಮಾತಾಡ್ರಿ
ಏ ಪತ್ರಕರ್ತರು ಮಾತ್ರ.
ಸರ್ ಮೂರನೇ ಸ್ಟೇಜ್ನಲ್ಲಿ ಮೂರನೇ ಸ್ಟೇಜಲ್ಲಿ ನಿವೇಶನ ಖರೀದಿ ಅದಕ್ಕೆ ವೈಟ್ನರ್ ಕೂಡ ಹಚ್ಚಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಸರ್. ಒಂದು ವಿಷಯ
ಆ
ವೈಟ್ನರ್ ಹಚ್ಚಿದ್ದಾರೆ, ವೈಟ್ನರ್ ಹಚ್ಚಿ ದಾಖಲೆ ತಿದ್ದಿದ್ದಾರೆ ಅಂತ.
ವೈಟ್ನರ್ ಹಚ್ಚಿ ದಾಖಲೆ ತಿದ್ದಿದ್ದಾರೆ ಅನ್ನುವಂತ
ನೋಡಪ್ಪ, ಇಪ್ಪತ್ನಾಲ್ಕನೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಇದಿದೆ, ಯಾವ ದಾಖಲೆನೂ ತಿದ್ದಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ಹದಿನಾಲ್ಕನೇ ಇಸ್ವಿ ಆ ಲೆಟರ್ ಮೇಲೆ ಸೈಟ್ ಅಲಾಟ್ ಆಗಿಲ್ಲ. ಸೈಟ್ ಅಲಾಟ್ ಆಗಿರೋದು ಇಪ್ಪತ್ತೊಂದನೇ ಇಸ್ವಿನಲ್ಲಿ ಕೊಟ್ಟಿದೆಯಲ್ಲ ಲೆಟರು, ಅದರ ಮೇಲೆ ಅಲಾಟ್ ಆಗಿದೆ. ನಾನು ಹೇಳೋದು ಅರ್ಥ ಆಯ್ತಾ ನಿನಗೆ? ಕುಮಾರಸ್ವಾಮಿ ಏನೋ ಒಂದು ತಿದ್ದುಬಿಟ್ಟವ್ರೆ ಅಂತ ಏನೋ ಹೇಳಿದ್ರಲ್ಲ, ತಿದ್ದಿಲ್ಲ ಅನ್ನೋದು ಮೊದಲನೇ ಉತ್ತರ. ಎರಡನೇದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ಲೆಟರು ಅದು ಎರಡ್ ಸಾವಿರದ ಹದಿನಾಲ್ಕು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇನ್ನೊಂದು ಲೆಟರ್ ಕೊಟ್ಟಿದೆ, ಅದ್ರ ಮೇಲೆ ಸೈಟ್ ಅಲರ್ಟ್ ಆಗಿರೋದು number one. Number two, number three, ಆಗ ಮೂಡ ಯಾರ ಕೈಗಿರಲಿತ್ತು ಹೇಳಪ್ಪ ನೀನೇ? ಆ ಬಿಜೆಪಿ ಕೈನಲ್ಲಿ. ಚೇರ್ಮನ್ ಆಗಿದ್ದವ್ರು ಯಾವ ಪಾರ್ಟಿಯವರು? ಬಿಜೆಪಿಯವರು. ಆ ಕಮಿಟಿ ಮೂಡ ಬೋರ್ಡ್ನಲ್ಲಿ ಯಾರ್ಯಾರು ಇದ್ದಾರೆ?
ಬಿಜೆಪಿಯವರು ಇದ್ದಾರೆ, ಜೆ ಡಿ ಎಸ್ನವರು ಇದ್ದಾರೆ, ಅವರೇ ಜಾಸ್ತಿ ಇದ್ದಾರೆ. ಹೆಂಗೆ ಅಲರ್ಟ್ ಆದದ್ದು ಯಾರಿಗೆ ಜವಾಬ್ದಾರರು? ಅಲ್ಲ, ಮುಖ್ಯ ಆಗ ಮುಖ್ಯಮಂತ್ರಿಗಳಾಗಿದ್ದವ್ರು ಯಾರು? Mister Bommai, B J P government.
ಹಾಗಾದ್ರೆ ನೀವು ಕಮಿಟಿ ಮಾಡಿದ್ರಲ್ಲಿ ಅವರಿಗೆ ಅವ್ರ ಅವರನ್ನ ಅದರೊಳಗೆ ಆ, ಅಪರಾಧಿ ಅಂತ ಆ- ಆ- ಇದಾದ್ರೆ ಅವ್ರ ಮೇಲೆ ನೀವು ಕ್ರಮ ತಗೊಂತೀರಾ?
ನೋಡೋಣ ಈಗ.
ನೀವು ಕಮಿಟಿ
ಏ ಕೇಳಪ್ಪ ತಮ್ಮ, ಈಗ ಕಮಿಷನ್ ಮಾಡಿದೀವಲ್ಲ, ಕಮಿಷನ್ ಅವ್ರು ವರದಿ ಕೊಡ್ಲಿ, ನೋಡೋಣ ಯಾರು ತಪ್ಪಿತಸ್ಥರು ಅಂತ.
ಅವ್ರ ಮೇಲೆ ಕ್ರಮ ತಗೊಂತೀರಾ ಸರ್?
ಆ?
ಏ
ಏ, ಏನಿಲ್ಲ, ಅದೆಲ್ಲ ಏನಿಲ್ಲ.
ಕಾನೂನು ನಿಮ್ಗೆಲ್ಲ ಕಾನೂನು ಗೊತ್ತಿಲ್ಲ.
ಅವ್ರು ಹೇಳ್ದಂತೆ ಕಾನೂನಲ್ರಿ, ನಾನು ಲಾಯರು.
ನೋಟಿಫಿಕೇಶನ್ ಆಗೋದು ಸರ್ವೆ ನಂಬರ್ ಮೇಲೆ, ಡಿ ನೋಟಿಫಿಕೇಶನ್ ಆಗೋದು ಸರ್ವೆ ನಂಬರ್ ಮೇಲೆ, ವ್ಯವಹಾರ ನಡೆಯೋದು ಸರ್ವೆ ನಂಬರ್ ಮೇಲೆ. ನಡೀರಿ ಸುಮ್ಮನೆ.
Sir, sir, hello hello sir, sir kindly request, M B Patil sir ಈ ಕಡೆ ಗಮನ ಕೊಡಬೇಕು.
ಹೇಳಪ್ಪ. ಹಾ?
ನಾರಾಯಣಪುರ ಬಲದಂಡೆ ಕಾಲುವೆ ಮತ್ತೊಮ್ಮೆ
Sir, M B Patil sir ಈ ಕಡೆ ಗಮನ ಕೊಡಬೇಕು.
ಇದುವರೆಗೂ ಆ ಕಾಂಟ್ರಾಕ್ಟರ್ ಮೇಲೆ ಕ್ರಮವನ್ನ ತೆಗೆದುಕೊಂಡಿಲ್ಲ.
ದಯವಿಟ್ಟು. ತಾವು ಅಲೋಕೇಶನ್ ಪ್ರಾಜೆಕ್ಟ್ ವೈಸ್ ಆಗೈತೆ ಅಂತ ಹೇಳಿರಿ, ಸ್ಕೀಮ್ ಎದಲ್ಲಿ ಪ್ರಾಜೆಕ್ಟ್ ವೈಸ್ ಅಂತ ಹೇಳಿದ್ರಿ. ಅವಾಗ Almatti dam reservoir only carry over storage ಅಂತಿತ್ತು, ಈಗ ಆನ್ಯುವಲ್ ಸ್ಟೋರೇಜ್.